Magadi Veerashaiva credit co operative society ಮುಂಬರುವ ದಿನಗಳಲ್ಲಿ ಬ್ಯಾಂಕ್ ಆಗಿ ಪರಿವರ್ತನೆಯಾಗಲಿ ಎಂದು ಗುಡೇಮಾರನಹಳ್ಳಿ ಜಗ್ಗಣ್ಣಯ್ಯನ ಮಠದ ಚನ್ನಬಸವ ಸ್ವಾಮೀಜಿ ಹೇಳಿದರು. ಅವರು ಪಟ್ಟಣದ ಎನ್ಇಎಸ್ ಬಡಾವಣೆಯ ಸರ್ವೋದಯ ಶಾಲೆ ಆವರಣದಲ್ಲಿ ನಡೆದ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ವೀರಶೈವ ಕ್ರೆಡಿಟ್ ಕೋ ಆಪರೇಟಿವ್ ಸೊಸೈಟಿಯ ಹತ್ತೊಂಬತ್ತನೇ ವರ್ಷದ ಸರ್ವ ಸದಸ್ಯರ ವಾರ್ಷಿಕ ಸಾಮಾನ್ಯ ಸಭೆಯಲ್ಲಿ ಮಾತನಾಡಿದರು. ಇದೇ ವೇಳೆ ಸಂಘದ ಅಧ್ಯಕ್ಷ ಎಸ್ ಸಿ ಬಿ ಎಸ್ ಶಿವರುದ್ರಯ್ಯ, ಉಪಾಧ್ಯಕ್ಷರು, ನಿರ್ದೇಶಕರು, ಸದಸ್ಯರು ಇದೇ ವೇಳೆ ಉಪಸ್ಥಿತರಿದ್ದರು. ಇದೇ ವೇಳೆ ಪ್ರತಿಭಾವಂತ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸ ಗೌರವಿಸಲಾಯಿತು.
ಎರಡು ಲಕ್ಷ ಮೂರು ಲಕ್ಷ ನೀವೇನು ಶೂರಿಟಿ ತಗೊಂಡ್ಮೇಲೆ ಹೆಂಗ್ ಸಾಲ ಕೊಟ್ರಿ ಅಂತ ಹ್ಯಾಂಡ್ ಲೋನ್ ಕೊಡೋಕ್ಕಾಗಲ್ಲ ಅಷ್ಟೆಲ್ಲ ಹಂಗೆ. ಈಗ ಐವತ್ತು ಸಾವಿರ ಅಷ್ಟೇ ಇದೆ. ಅದಕ್ಕೆ ಮುಂದೆ ಬೆಂಗಳೂರಿನಲ್ಲಿ ಇರ್ತಕ್ಕಂಥ ಬ್ಯಾಂಕ್ಗಳಲ್ಲಿ ವೀರಶೈವ ಕ್ರೆಡಿಟ್ ಬ್ಯಾಂಕ್ ಏನಿದೆ ಅಲ್ಲೂ ಕೂಡ ಕೈ ಸಾಲ ಐವತ್ತು ಸಾವಿರ ಲಕ್ಷ ಅಷ್ಟರೊಳಗಡೆ ಇದೆ. ಜಾಸ್ತಿ ಲೋನ್ ಸಾಲ ತಗೋಬೇಕು ನೀವು ಅಂತಂದ್ರೆ ಅದಕ್ಕೆ ಶೂರಿಟಿ ತಗೋಬೇಕಾಗ್ತದೆ.
ಅಲ್ಲ ಸರ್, ಈಗ ಐವತ್ತು ಸಾವಿರ ಕೊಡ್ತಾ ಇದ್ರಲ್ಲ, ಅದ್ರ ಮೇಲೆ ಜಾಸ್ತಿ ಕೊಡ್ತಾ ಇದ್ದೀರಾ ಇಲ್ಲ ಬೇರೆ?
ಸುಮಾರೆಲ್ಲ ಮಾತಾಡಿದ್ದಾರೆ, ಎಲ್ಲ ಕೇಳಿದೆ. ದಯವಿಟ್ಟು ತಮ್ಮಲ್ಲಿ ಕೇಳೋದೇನಪ್ಪ ಅಂದರೆ, ನೋಡಿ ಈಗ ಸಭೆಗೆ ಮೂರು ಸಾವಿರ ಜನಸಂಖ್ಯೆ ನಮ್ಮಲ್ಲಿ ಸದಸ್ಯರಾಗಿದ್ದಾರೆ. ಇಲ್ಲಿ ಬಂದಿರೋದು ನೋಡಿದ್ರೆ ಮುನ್ನೂರು ಮುನ್ನೂರೈವತ್ತಾರು ಜನ. ಯಾಕೆಂದರೆ ಈ ಸೊಸೈಟಿಲಿ ಏನು ನಡೀತಾ ಇದೆ, ಏನಾಗ್ತಾ ಇದೆ ಅಂತ ಕೇಳೋ ಜನಕ್ಕೆ ಸಹನೆ ಇಲ್ಲ ಅಂದರೆ ಇದನ್ನೆಲ್ಲ ಮಾಡಿ ಇಷ್ಟೆಲ್ಲ ಖರ್ಚು ಮಾಡಿ ಪ್ರಯೋಜನ ಏನು? ತಾವೆಲ್ಲ ಯೋಚನೆ ಮಾಡಬೇಕು. ಯಾಕೆಂದರೆ ವರ್ಷಕ್ಕೆ ಒಂದ್ಸತಿ ಈ ಸಂಘದಲ್ಲಿ ವೀರಶೈವ ಸಮಾಜದ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಇರೋದು ಮಾಗಡಿ ತಾಲೂಕಿಗೆ ಒಂದೇ. ಇದು ಮುನ್ನೂರ ಅರವತ್ತೈದು ದಿವಸದಲ್ಲಿ ನೀವು ಒಂದು ದಿವಸನೇ ಬಿಡುವು ಮಾಡ್ಕೊಂಡು ನಾ ಏನು ನಡೀತಾ ಇದೆ ಸಂಘದಲ್ಲಿ, ಏನು ಆಗ್ತಾ ಇದೆ ಅಂತ ನೀವು ಕೇಳಲಿಕ್ಕೆ ಹೇಳಲಿಕ್ಕೆ ಬಯಸಲಿಲ್ಲ ಅಂದರೆ ಇಲ್ಲಿರ್ತಕ್ಕಂಥ ಮಂಡಳಿ ಯಾವ ರೀತಿ ನಡೆಸ್ತದೆ, ಯಾವ ರೀತಿ ನಡಿಬೇಕು ಅನ್ನೋದನ್ನ ಯಾರಿಂದ ನಾವು ಕಲಿಬೇಕು ಅಂತ ತಾವೆಲ್ಲ ತಿಳ್ಕೊಬೇಕು, ಹೇಳ್ಬೇಕು. ಯಾಕೆಂದ್ರೆ ಇವತ್ತಿನ ದಿವಸ ಸಮಾಜ ಭಾಳ ಹರಿತವಾಗಿದೆ, ಭಾಳ ಚುರುಕಾದಂಥ ಸಮಾಜ. ಅದರೊಳಗಾಗಿ ವೀರಶೈವ ಸಮಾಜದಲ್ಲಿ ಜಾಸ್ತಿ ಬುದ್ಧಿಜೀವಿಗಳು ಇದ್ದಾರೆ. ಈ ಥರ ಆದರೆ ಮುಂದೆ ಭಾಳ ಕಷ್ಟ ಆಗ್ತದೆ. ಯಾಕೆಂದ್ರೆ ನೀವು ಎದ್ದು ಇಲ್ಲಿ ಏನಾಗಿದೆ, ಎಲ್ಲಿ ಏನಾಗ್ತಾ ಇದೆ ಅಂತ ಕೇಳಲೇ ಇಲ್ಲ ಅಂದರೆ ಇದು ನಡೀಲಿಕ್ಕೆ ಭಾಳ ಕಷ್ಟ. ಯಾಕೆಂದ್ರೆ ಸಹಕಾರಿ ಸಂಘಗಳಲ್ಲಿ ಭಾಳ ಎಚ್ಚರಿಕೆಯಿಂದ ನಡಿಬೇಕು. ಅದನ್ನ ತಾವೆಲ್ಲ ಒಗ್ಗೂಡಿಸ್ಕೋಬೇಕು. ಇವತ್ತಿನ ದಿವಸ ಏನು ಸಾಲ ಸಾಲ ಕೇಳ್ತೀವಿ, ನಾವು ಸಾಲ ಕೊಡಕ್ಕೆ ತಯಾರಿದ್ದೀವಿ. ಸಾಲ ಇವತ್ತು ನೋಡಿ ಒಂದು ಎಂಬತ್ತು ಲಕ್ಷ ಠೇವಣಿನೇ ನಮ್ಮ ಹತ್ರ ಇದೆ. ಆ ಎಂಬತ್ತು ಲಕ್ಷ ಠೇವಣಿಗೆ ನಾವು ಬಡ್ಡಿ ಕೊಡೋದ್ರಿಂದಲೇ ನಮ್ಗೆ ಆದಾಯ ಕಮ್ಮಿ ಆಗಿರೋದು. ಆ ಎಂಬ ಎಲ್ಲರೂ ಲೋನ್ ತಗೊಂಡು ಕರೆಕ್ಟಾಗಿ ಕಟ್ಟಿದ್ದೆ ಆದರೆ ಲೋನ್ ಕೊಡೋಕ್ಕೆ ನಮಗೆ ತೊಂದರೆ ಇಲ್ಲ. ಈಗ ನೀವು ಐವತ್ತು ಸಾವಿರ ಲೋನ್ ತಗೊಳಕ್ ಬೇಕಾದ್ರೆ ಬೇರೆ ಕಡೆ ಹೋಗ್ಬೇಕಾದ್ರೆ ಎರಡು ದಿನ ಮೂರು ದಿನ ಒಂದು ವಾರಗಟ್ಟಲೆ ಓಡಾಡಬೇಕು. ನಮ್ಮಲ್ಲಿ ಎರಡು ಅವರು ಬಂದು ಈಗ ಐವತ್ತು ಸಾವಿರ ಬೇಕು ಅಂತ ಕೇಳಿದ್ರೆ ಶೂರಿಟಿ ತಗೊಂಬಂದ್ರೆ ಒನ್ ಅವರಲ್ಲಿ ಲೋನ್ ಕೊಡ್ತೀವಿ.
ಇದೇ ಥರ ಎಲ್ಲಿ ಕೊಡ್ತಾರೆ ಅದನ್ನು ತಾವೆಲ್ಲ ಯೋಚನೆ ಮಾಡಬೇಕು. ಈಗ ನಾವು ಲೋನ್ ನಿಮ್ಮ ಊರಿಗೆ ಕೊಟ್ಟಿರ್ತೀವಿ, ನೀವು ವಸೂಲಿ ಮಾಡಿ ಅಂತೀರ, ಆ ಊರಿನ ಜನನೂ ಜವಾಬ್ದಾರಿ ಆಗ್ಬೇಕಲ್ಲ. ನಾವು ಹೋದ್ರೆ ಈಗ ವಸೂಲಿಗೆ ಹೋದ್ರೆ ನೀವೇನು ಬಂದ್ರ ವಸೂಲಿ ಅಪ್ಪ ಇಂಥವ್ರು ಕೊಟ್ಟಿದ್ದಿಲ್ಲ, ಕೊಟ್ಟಿಲ್ವಾ ಬನ್ನಿ ನಾವು ಬರ್ತೀವಿ, ಯಾಕಿಂತ ಕೆಲಸ ಮಾಡ್ತಾರೆ ಅಂತ ನೀವು ಒಗ್ಗಟ್ಟಾಗಿ ನೀವು ಸದಸ್ಯರ ರೀತಿಯಲ್ಲಿ ಆ ಊರಲ್ಲಿ ಕಟ್ಟಲಿಲ್ಲ ಅನ್ನೋ ಜನಕ್ಕೆ ಬುದ್ಧಿವಾದ ಹೇಳ್ಬೇಕಾ ಬೇಡವಾ? ಅದನ್ನ ಹೇಳಿ ಅವ್ರಿಗೆ ಬುದ್ಧಿ ಕಲಿಸ್ಬೇಕು. ಒಬ್ರು ಏನ್ ಮಾಡ್ತಾರೆ ಗೊತ್ತಾ, ಏ ಕೊಡ್ತೀವಿ ಹೋಗ್ರಿ ಅಂತಾರೆ, ಹೊರಟಲ್ಲಿ ಹೇಳ್ತಾರೆ, ಏನ್ ಪುಕ್ಷಟೆ ದುಡ್ಡು ಕೊಟ್ಟಂಗೆ ಕೇಳ್ತಾರೆ. ಸಮಾಜದ ದುಡ್ಡು ಅಂದ್ರೆ ಆ ಊರಿಗೂ ಸೇರಿರ್ತಕ್ಕಂಥ ದುಡ್ಡಿದು. ಆ, ಆ ಒಟ್ಟು ಜನ ಈಗ ತಂದೆ ತಗೊಂಡಿರ್ತಾರೆ, ಮಗ ಕಟ್ಟಬೇಕಪ್ಪ ಅಂದ್ರೆ ನಮ್ಮ ಅಪ್ಪನ್ ಕೇಳೋಗ್ರಿ, ನಾನು ನಮ್ಮ ಅಪ್ಪನ್ ಯಾಕೆ ಕಟ್ಟಲಿ, ನಾನು ಕಟ್ಟಲ್ಲ ಹೋಗ್ರಿ, ಅಪ್ಪನ ಆಸ್ತಿ ಬೇಕು, ಅಪ್ಪನ ಸಾಲ ಬೇಕು. ಈ, ಈ ತರ ಜನಗಳಿದ್ದಾರೆ ಅಂದ್ರೆ ಇಂಥ ಕೋಆಪರೇಟಿವ್ ಸೊಸೈಟಿ ಹೆಂಗ್ ನಡೀತದೆ? ತಾಯಿ ತಗೊಂಡ್ರೆ ಮಗ ಕಟ್ಟಂಗಿಲ್ಲ, ಅಪ್ಪ ತಗೊಂಡ್ರೆ ಮಗ ಮಗ ಕಟ್ಟಂಗಿಲ್ಲ, ಅಪ್ಪನ ಆಸ್ತಿ ಅಪ್ಪನ ಮನೆ ಎಲ್ಲ ಬೇಕು. ಈ ರೀತಿ ಜನ ಇದ್ದಾರೆ ಅಂದ್ರೆ ತಾವೆಲ್ಲ ಯೋಚನೆ ಮಾಡ್ಬೇಕು. ಯಾಕೆಂದ್ರೆ ಇಂಥ ಸೊಸೈಟಿಗಳಿರೋದ್ರಿಂದ ಸಮಾಜ ಸೊಸೈಟಿ ಏನೇ ಒಂದು ಕಾಯಿಲೆ ಒಂದು ಕ-, ತೊಂದರೆ ಆಯ್ತು, ಇಮಿಡಿಯೇಟ್ ಆಗಿ ಕಾಸು ಸಿಗ್ತದೆ ಅಂದ್ರೆ ನೀವು ಅದನ್ನ ಎಷ್ಟು ಎಚ್ಚೆತ್ಕೊಂಡು ನೋಡ್ಕೊಬೇಕು ಅಂತ ತಾವೆಲ್ಲ ತಿಳ್ಕೊಬೇಕು. ಸಾಲ ಕೊಡೋಕೆ ಏನು ತೊಂದರೆ ಇಲ್ಲ. ಈಗ ಏನು ಈಗ ನೆಕ್ಸ್ಟ್ ಇನ್ನೂ ಡೆವಲಪ್ ಮಾಡ್ಬೇಕು ಅಂದ್ರೆ ಈ ಬಿಲ್ಡಿಂಗ್ ಎಲ್ಲ ಖಾಲಿ ಆಗ್ತದೆ, ಆ ಬಿಲ್ಡಿಂಗ್ ಅವ್ರು ಹೋಗ್ತಾರೆ, ಹೋದ್ಮೇಲೆ ಇನ್ನೂ ಹೆಚ್ಚಿನ ರೀತಿಯಲ್ಲೆಲ್ಲ ಮಾಡ್ತೀವಿ. ಯಾಕೆಂದ್ರೆ ಇವತ್ತು ಶ್ಯೂರಿಟಿ ಜಾಸ್ತಿ ಇಲ್ಲ ಅಂದ್ರೆ ನಮ್ಮ ಹಣನೇ ವಾಪಸ್ ಬರೋದಿಲ್ಲ. ಈಗ ಕೋರ್ಟ್ಗೆ ಹಾಕಿ ಅಂತೀರ, ಕೋರ್ಟ್ಗೆ ಹಾಕೊಳ್ಳಿ, ಕೋರ್ಟ್ಗೆ ಹಾಕೊಳ್ಬೇಕಾದ್ರೆ ಒಂದ್ ವರ್ಷ, ಆರು ತಿಂಗಳು, ಎರಡು ವರ್ಷ ಆಗುತ್ತದೆ. ನಾವು ಕೋರ್ಟ್ಗೆ ಹಾಕಿ ಉಸುಲು ಮಾಡ್ಕೊಂಡು ಹೋದ್ರೆ ಈ ಸಮಾಜ ಹೆಂಗ್ ಉದ್ಧಾರ ಆಗ್ತದೆ? ಅದೆಲ್ಲ ತಾವೆಲ್ಲ ತಿಳ್ಕೊಬೇಕು. ಯಾಕೆಂದ್ರೆ ನಿಮ್ಗೆ ಇನ್ನೂ ಹೆಚ್ಚಿಗೆ ನಾವು ಹೇಳ್ಬೇಕಾಗಿಲ್ಲ. ಆ, ಅದ್ರ ಜೊತೆಗೆ ಏನ್ ಇವತ್ತು ವಿದ್ಯಾರ್ಥಿಗಳು ಬಂದಿದ್ದಾರೆ ಪ್ರತಿಭಾ ಪುರಸ್ಕಾರಕ್ಕೆ, ಅವರಿಗೆ ಸುಮಾರು ಈ ಸೊಸೈಟಿ ನಡೆದಾಗಿಂದ ಅಲ್ಲಿಂದ ನಡ್ಸ್ಕೊಂಡ್ ಬರ್ತಾ ಇದ್ದೀವಿ. ಅದನ್ನು ಯಾಕೆಂದ್ರೆ ಪ್ರೋತ್ಸಾಹಕವಾಗಿ ಎಲ್ಲರೂ ಒಳ್ಳೆ ವಿದ್ಯಾಭ್ಯಾಸ ಆಗ್ಬೇಕು ಅಂತ. ಇವತ್ತು ನೋಡಿ, ಮಕ್ಕಳಿಗೆ ನೀವು ಆಸ್ತಿ ಮಾಡಿಕೊಟ್ರೆ ಏನು ಪ್ರಯೋಜನ ಆಗೋದಿಲ್ಲ. ಮಕ್ಕಳನ್ನೇ ನೀವು ಆಸ್ತಿ ಮಾಡೋ ರೀತಿಲಿ ತಯಾರಾಗಬೇಕು. ಮಕ್ಕಳನ್ನ ಆಸ್ತಿ ಮಾಡಿದ್ರೆ, ಒಳ್ಳೆ ವಿದ್ಯಾಭ್ಯಾಸ ಮಾಡಿದ್ರೆ, ಒಳ್ಳೆ ಪರ್ಸೆಂಟೇಜ್ ತೆಗೆದ್ರೆ ಎಲ್ಲ ಏನು ಗೌರ್ಮೆಂಟ್ ಕೆಲಸನೇ ಇವತ್ತಿನ ಅವಶ್ಯಕತೆ ಇಲ್ಲ. ಸ್ವತಂತ್ರವಾದ ಕಂಪನಿಗಳೇ ತಗೊಂತಾರೆ, ಅದರಿಂದ ಕೆಲಸ ಸಿಕ್ಕೇ ಸಿಗ್ತದೆ. ಅದಕ್ಕೋಸ್ಕರ ನೀವೆಲ್ಲ ದಯವಿಟ್ಟು ಮಕ್ಕಳಿಗೆ ಒಳ್ಳೆ ಜವಾಬ್ದಾರಿಯುತವಾಗಿ ಒಳ್ಳೆ ವಿದ್ಯಾಭ್ಯಾಸ ಕೊಡ್ಬೇಕು. ಯಾಕೆಂದ್ರೆ ಇವತ್ತಿನ ಟಿ ವಿ ಮಾಧ್ಯಮಗಳು ಬಂದು ಮಕ್ಕಳುಗಳ ವಿದ್ಯಾಭ್ಯಾಸನೇ ಹಾಳು ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಇವತ್ತು ಮಕ್ಕಳ ವಿದ್ಯಾಭ್ಯಾಸ ಯಾಕೆ ಹಾಳಿಲ್ಲ, ನೀವು ಟಿ ವಿಲಿ ಮಾಧ್ಯಮದಲ್ಲಿ ನೋಡ್ಕೊಂಡ್ ಬಂದ್ಕೊಂತೀರಿ, ತಂದೆ ನ್ಯೂಸ್ ನೋಡ್ತಾರೆ, ತಾಯಿ ಧಾರಾವಾಹಿ ನೋಡ್ತಾರೆ, ಮಕ್ಕಳ ಕಡೆ ಗಮನ ಇರೋದಿಲ್ಲ. ಮಕ್ಕಳನ್ನ ನೀವು ಓದಿಸಲೇ ಇಲ್ಲ ಅಂದ್ರೆ ಅವ್ರ ಜೀವನ ಹೆಂಗೆ ಅಂತ ಯೋಚನೆ ಮಾಡ್ಬೇಕು. ಆಮೇಲೆ ಇವತ್ತಿನ ದಿವಸ ಏನ್ ನಮ್ಮ ಸಮಾಜದಲ್ಲಿ ಇದೀವಿ, ಪೂಜೆ ಪುನಸ್ಕಾರ ಏನಿದೆ ನೋಡಿ, ಈಗ ಮುಸ್ಲಿಮ್ಸ್ ಇದ್ದಾರೆ, ಶುಕ್ರವಾರ ಏನೇ ಕಷ್ಟ ಇದ್ರು ಅವರು ನಮಾಜ್ ಮಾಡ್ತಾರೆ.
ಇದಕ್ಕೆ ಮಸೀದಿಗೆ ಹೋಗ್ತಾರೆ. ಅದೇ ಥರ ಕ್ರಿಶ್ಚಿಯನ್ ಪ್ರತಿ ಭಾನುವಾರ ಹೆಂಡತಿ ಮಕ್ಕಳು ಸಮೇತವಾಗಿ ಬೆಳಗ್ಗೆ ಆರು ಗಂಟೆಗೆ ಚರ್ಚ್ನಲ್ಲಿರ್ತಾರೆ. ಅದೇ ವೀರಶೈವ ಸಮಾಜ ದೇವ್ರ ಮೇಲೆ ದೇವ್ರ ಕರಡಿಗೆ ಕಟ್ಟಿದಿರಿ ಎದೆ ಮೇಲೆ, ಒಂದು ದೇವಸ್ಥಾನದ ಹತ್ರ ಪೂಜೆ ಕರೀದ್ರೆ ಆ ಮುಂದೆನೇ ಹೋಗ್ತಾರೆ ಹೊರತು ಯಾರು ದೇವಸ್ಥಾನಕ್ಕೆ ಬರೋದಿಲ್ಲ. ಆಮೇಲೆ ಕರಡಿಗೆ ಕಟ್ಟಿರ್ತಕ್ಕಂಥ ಜನ ಕರಡಿಗೆನೇ ಬಿಚ್ಚಾಕ್ಬಿಟ್ಟು ಶಿವ ಪೂಜೆನೆ ಮಾಡಲ್ಲ. ಏನು ಕಷ್ಟ ಅದಕ್ಕೆ? ನಮ್ಮ ಜಾತಿಲಿ ಹುಟ್ಟಿ ನಾವು ಕರಡಿಗೆ ಕಟ್ಟಿ ಪೂಜೆ ಮಾಡಲಿಲ್ಲ ಅಂದರೆ ನಾವು ಲಿಂಗಾಯತರಾಗಿ ಏನು ಸಮಾಚಾರ ಹೇಳಿ ನೀವು? ಅದನ್ನೆಲ್ಲ ಸಮಾಜದಲ್ಲಿ ಒಗ್ಗೂಡಿಸ್ಕೊಂಡು ಎಲ್ಲರಿಗೂ ಹೇಳೋದಿರಬೇಕು. ಆಮೇಲೆ ಎಲ್ಲ ಸಮಾಜಕ್ಕೂ ಅಷ್ಟೇ, ನಾವೇನೇ ಆದ್ರೂ ತೊಂದರೆ ಕೊಡೋದಾಗಲಿ ಅವರಿಗೆ ಈ ವೇ ವೇ ಅಂಥದ್ದಿಂಥದ್ದು ಮಾತಾಡೋದಾಗಲಿ ಎಲ್ಲ ಸಮಾಜಕ್ಕೂ ಜೊತೆಗೂಡಿಸ್ಕೊಂಡು.